ನಮಸ್ಕಾರ ಸ್ನೇಹಿತರೆ, ದೇಶದ ಎಲ್ಲೆಡೆಯೂ ಸಹ ಶ್ರಾವಣ ಮಾಸದಂದು ನಾನ್ ವೆಜ್ಜನ್ನು ತಿರಸ್ಕಾರ ಮಾಡುತ್ತಾರೆ ಸ್ವಯಂ ಪ್ರೇರಿತವಾಗಿ. ಇದರ ಹಿಂದಿರುವಂತಹ ವೈಜ್ಞಾನಿಕ ಸತ್ಯವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಶ್ರಾವಣ ಮಾಸದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಭಾರತದ ಎಲ್ಲೆಡೆಯೂ ಸಹ ನಾನ್ ವೆಜ್ ಸೇವನೆಯನ್ನು ಮಾಡುವುದಿಲ್ಲ. ಅದಕ್ಕೆ ಪ್ರಮುಖವಾಗಿ ಒಂದಷ್ಟು ವೈಜ್ಞಾನಿಕ ಕಾರಣಗಳನ್ನು ತಿಳಿದುಕೊಳ್ಳೋಣ. ಶ್ರಾವಣ ಮಾಸ ಸಂದರ್ಭವೆಂದರೆ ಮಳೆಗಾಲವಾಗಿದ್ದು, ಈ ಸಂದರ್ಭದಲ್ಲಿ ಸರಿಯಾಗಿ ಭೂಮಿಗೆ ಬೆಳಕು ತಾಗುವುದಿಲ್ಲ, ಹಾಗೆಯೇ ಸೂರ್ಯನ ಕಿರಣಗಳು ಸಹ ಸರಿಯಾಗಿ ತಾಗುವುದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ನಾನ್ ವೆಜ್ ಸೇವನೆ ಮಾಡಿದಂಥ ಸಂದರ್ಭದಲ್ಲಿ ದೇಹದ ಮೇಲೆ ಒಂದಷ್ಟು ಪರಿಣಾಮಗಳಾಗುತ್ತವೆ. ಅದೇನೆಂದರೆ ಅಜೀರ್ಣ ಉಂಟಾಗಬಹುದು. ಅಜೀರ್ಣದಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತವೆ. ಇಂತಹ ಒಂದು ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ನಾನ್ ವೆಜ್ ಸೇವನೆಯನ್ನು ಸಂಪೂರ್ಣವಾಗಿ ಒಂದು ತಿಂಗಳು ನಿಷೇಧ ಮಾಡಿಕೊಳ್ಳಲಾಗುತ್ತದೆ. ಮತ್ತೊಂದು ಕಾರಣವೇನೆಂದರೆ ಈ ಸಂದರ್ಭದಲ್ಲಿ ನೀರು ಸಾಕಷ್ಟು ಕಲುಷಿತವಾಗಿರುತ್ತದೆ. ಇಂತಹ ಕಲುಷಿತವಾದಂಥ ನೀರಿನಲ್ಲಿ ಇರುವಂತಹ ಮತ್ಸ್ಯವನ್ನು ತಿನ್ನುವುದರಿಂದ, ಅಂದರೆ ಮೀನನ್ನು ಸೇವನೆ ಮಾಡುವುದರಿಂದ ದೇಹದ ಮೇಲೆ ಒಂದಷ್ಟು ಪರಿಣಾಮವಾಗಬಹುದು ಎನ್ನುವ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ನಾನ್ ವೆಜ್ಜನ್ನು ಬಿಡಲಾಗಿದೆ. ಹಾಗೆಯೇ ಮತ್ತೊಂದು ಪ್ರಮುಖ ಕಾರಣವೆಂದರೆ ಈ ಶ್ರಾವಣ ಮಾಸ ಸಂದರ್ಭದಲ್ಲಿ ಮೀನುಗಳು ಮೊಟ್ಟೆಯನ್ನು ಇಡಲು ಹಾತೊರೆಯುತ್ತವೆ. ಇಂತಹ ಸಂದರ್ಭದಲ್ಲಿ ಇವುಗಳನ್ನು ಬೇಟೆಯಾಡುವುದು ಸಾಕಷ್ಟು ಸುಲಭದ ವಿಷಯವಾಗಿರುತ್ತದೆ. ಮೀನುಗಳ ಸಂರಕ್ಷಣೆಗೋಸ್ಕರ ಮತ್ತು ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ಈ ಶ್ರಾವಣ ಮಾಸದ ಸಂದರ್ಭದಲ್ಲಿ ಭಾರತದಲ್ಲಿ ನಾನ್ ವೆಜ್ ಸೇವನೆಯನ್ನು ಸ್ವಯಂ ಪ್ರೇರಿತವಾಗಿ ನಿಷೇಧ ಮಾಡಿಕೊಂಡಿರಲಾಗುತ್ತದೆ. ಇದು ಸ್ನೇಹಿತರೆ, ಶ್ರಾವಣ ಮಾಸದ ಹಿಂದಿರುವಂತಹ ಒಂದಷ್ಟು ವೈಜ್ಞಾನಿಕ ಸತ್ಯಗಳು.